ಕಾರ್ಯಕರ್ತರಿಗೆ ವಂದನೆಯನ್ನು ತಿಳಿಸುತ್ತಾ, ಇವತ್ತು ಒಂದು ದುರ್ದಿನ ಅಂತ ಹೇಳಬೇಕು. ಯಾಕೆಂದರೆ ಒಬ್ಬ ವ್ಯಕ್ತಿ ಒಂದು ರಾಜಕೀಯ ಜೀವನದಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ಸವಿಬೇಕು ಅನ್ನೋದು ಸಾಮಾನ್ಯದಲ್ಲ. ಯಾವುದೋ ಒಂದು ಪ್ರೇರಿತ ಕಪೋಕಲ್ಪಿತ ಒಂದು ಕಂಪ್ಲೇಂಟ್ಗೋಸ್ಕರ ಒಬ್ಬನ ಚರಿತ್ರೆಯನ್ನು ಹಾಳು ಮಾಡೋ ಉದ್ದೇಶನೂ ಇದಾಗಿರ್ಬೋದು. ಯಾಕೆಂದರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಂಸದರು ಮತ್ತು ಮಾಜಿ ಮಂತ್ರಿಗಳಾದಂಥ ಡಾಕ್ಟರ್ ಕೆ Sudhakar ಅವರ ಮೇಲೆ ಆ ಈಗ ಆಗಿರುವಂಥ ಎಫ್ ಐ ಆರ್ ವಿರುದ್ಧ ನಾವು ನಮ್ಮ ನೆಲಮಂಗಲ ತಾಲೂಕಿನಾದ್ಯಂತ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ನಿಮ್ಮನ್ನೆಲ್ಲ ಕರೆಸಿದ್ದೀವಿ. ತಾವೆಲ್ಲರೂ ಬಂದಿದ್ದೀರಿ. ಇಲ್ಲಿ ನಾಗೇಶ್ ಮತ್ತು ಮಂಜು ಅನ್ನೋರು ಏನು ಮಾಡ್ತಾರೆ, ನಮ್ಮ ಸುಧಾಕರ್ ಹೆಸರು ಹೇಳ್ಕೊಂಡು ದುಡ್ಡು ತೊಗೊತಾರೆ. ದುಡ್ಡು ತೊಗೊಂಡು ನಮ್ಮ ಬಾಬು ಅನ್ನೋರು ಇರ್ತಾರೆ, ಅವರು ಜಿಲ್ಲಾ ಪಂಚಾಯಿತಿ ಟೆಂಪ್ರವರಿ ಡ್ರೈವರಾಗಿ ಕೆಲಸ ಮಾಡ್ತಿರ್ತಾರೆ. ಅವರಿಗೆ ನಾವು ಪರ್ಮನೆಂಟ್ ಕೆಲಸ ಮಾಡಿಸ್ಕೊಡ್ತೀವಿ ಅಂತೇಳ್ಬಿಟ್ಟು ಅವ್ರು ಈಸ್ಕೊತಾರೆ. ಅವ್ರು ಈಸ್ಕೊಂಡು ದುಡ್ಡನ್ನ ಸುಮಾರು ಒಂದು ಐದು ವರ್ಷ ಆಗಿರುತ್ತೆ. ಐದು ವರ್ಷದಿಂದ ಹಿಂದೆಗಡೆ ಈಸ್ಕೊಂಡಿರ್ತಾರೆ. ಸುಧಾಕರ್ ಸಾಹೇಬ್ರಿಗೆ ಹತ್ರ ನಾವು ಮಾತಾಡಿದ್ದೀವಿ, ನಿಮಗೆ ಕೆಲಸ ಪರ್ಮನೆಂಟ್ ಮಾಡಿಸ್ಕೊಡ್ತೀವಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಈಸ್ಕೊಂಡಿರ್ತಾರೆ. ಈಸ್ಕೊಂಡೋದಾದಮೇಲೆ ಅವರು ಕೆಲಸನೂ ಆಗಿರಲ್ಲ, ಏನೂ ಆಗಿರಲ್ಲ. ಪಾಪ ನಮ್ಮ ಬಾಬು ಅವರು ಮೊನ್ನೆ ಒಂದು ನಮ್ಮ ಜಿಲ್ಲಾ ಪಂಚಾಯಿತಿ ಆವರಣದಲ್ಲೇ ಒಂದು ನೇಣಿಗೆ ಶರಣಾಗಿ ಮ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಭಗವಂತ ಅವರಿಗೆ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ತೇವೆ. ಮತ್ತು ಆ ಕುಟುಂಬಕ್ಕೆ ನ್ಯಾಯ ದೊರಕಿಸುವಂಥ ವಿಚಾರ ಕೂಡ ನಾವೆಲ್ಲ ಭಾಗಿಯಾಗ್ತೇವೆ. ಇದು ನೋಡಿ, ಇವರು ಬಾಬು ಅವರು ಬರೆದಿರೋ ನೆಟ್ ಡೆತ್ ನೋಟು ನಿಮಗೆ ಕೊಡ್ತೀನಿ ಆಮೇಲೆ. ಬಾಬು ಅವರು ತೀರೋದಾಗ ತೀರೋಕ್ಕಿಂತ ಮುಂಚೆಗೆ ಬರೆದಿರೋಂಥ ಡೆತ್ ನೋಟು. ಅವ್ರ್ಯಾರು ಸ್ವತಃ ಅವ್ರಿಗೆ ಏನೇನೋ ಸಮಸ್ಯೆ ಆಗಿದೆ, ಆ ಸಮಸ್ಯೆಗೆ ಯಾರ್ಯಾರು ಮಾಡಿದ್ರು ಅನ್ನೋದಕ್ಕೆ ಬರೆದಿರೋಂಥ ಡೆತ್ ನೋಟ್ ಇದು. ಈ ಡೆತ್ ನೋಟಲ್ಲಿ ಎಲ್ಲಿಯೂ ಕೂಡ ಸುಧಾಕರ್ ನೇರವಾಗಿ ಅವ್ರ ಹತ್ರ ದುಡ್ಡು ತೊಗೊಂಡಿದ್ದೀನಿ ಅಥವಾ ಸುಧಾಕರ್ ಅವರ ನೇರವಾಗಿ ನಾವು ದುಡ್ಡು ಕೊಟ್ಟಿದ್ದೀವಿ, ಸುಧಾಕರ್ ಅವ್ರ ಹತ್ರ ಮಾತಾಡಿದ್ದೀವಿ ಅಂತ ಯಾರೂ ಬಾಬು ಆಗಲಿ ಎಲ್ಲೂ ಹೇಳಿಲ್ಲ. ಇಲ್ಲಿ ಎಲ್ಲೂ ಹೇಳಿದ್ರದ ಮೇಲೆ ನಮ್ಮ ಡಾಕ್ಟರ್ ಸುಧಾಕರ್ ಅವ್ರ ಮೇಲೆ ಎ ಒನ್ ಆರೋಪಿ ಅಂತ ಮಾಡ್ತಾರೆ. ಈಗ ಒಂದು ಡೆತ್ ನೋಟಲ್ಲಿ ಒಂದು ಹೆಸರು ಬಂದಿದ್ದ ತಕ್ಷಣವೇ ಅದನ್ನು ತನಿಖೆಗೆ ಒಳಪಡಿಸಿ ಇವರು ಈಸ್ಕೊಂಡಿದ್ದಾರಾ ಇಲ್ವಾ ಏನು ಅಂತ ಕೂಲಂಕುಷ ಪರಿಶೀಲನೆ ಮಾಡ್ದಿಲ್ದಂಗೆ ಅವ್ರನ್ನ ಎ ಒನ್ ಆರೋಪಿ ಅಂತ ಮಾಡ್ತಾರೆ. ಯಾಕೆಂದರೆ ಇದು ತೇಜೋವಧೆ ಅಲ್ದಿರೆ ಮತ್ತಿನ್ನೇನಾಗ್ತದೆ? ಈಗ ಇವರಿಬ್ಬರು ದುಡ್ಡು ಇಸ್ಕೊಂಡಿದ್ದೇವೆ ಅಂತ ಹೇಳ್ತಾರೆ, ಅದನ್ನು ದುಡ್ಡು ಸುಧಾಕರ್ ಅವ್ರಿಗೆ ಕೊಟ್ಟಿದ್ದೀವಿ ಅಂತಲೂ ಎಲ್ಲೂ ಹೇಳಲ್ಲ. ಯಾರೋ ನಮ್ಮ ಬಾಬುನೂ ಕೂಡ ಎಲ್ಲೂ ಹೇಳಲ್ಲ. ಬಾಬುನೂ ಕೂಡ ಸುಧಾಕರ್ ಅವ್ರ ಹತ್ರಕ್ಕೆ ನೇರವಾಗಿ ನಾನು ಹೋಗಿ ಮಾತಾಡಿದ್ದೀನಿ, ಅವ್ರಿಗೆ ನಾನು ದುಡ್ಡು ಕೊಟ್ಟಿದ್ದೀನಿ ಅಂತಲೂ ಎಲ್ಲೂ ಹೇಳಲ್ಲ ಅಲ್ವಾ? ಎಲ್ಲೂ ಹೇಳಲ್ಲ. ಈ ಡೆತ್ ನೋಟಲ್ಲಿ ಎಲ್ಲೂ ಹೇಳಲ್ಲ. ಏನು ಹೇಳ್ದಿಲ್ಲದ ಮೇಲೆ ಇವ್ರ ಇವ್ರ ಮೇಲೆ ಅಲಿಗೇಷನ್ಸ್ ಹೆಂಗಾಗ್ತೈತೆ?
ಅಲಿಗೇಷನ್ ಮಾಡೋದಾದಮೇಲೆ ನೀವು ಎ ಒನ್ ಆರೋಪಿ ಹೆಂಗೆ ಮಾಡ್ತೀರಾ? ಇದನ್ನು ತನಿಖೆಗೆ ಏನೇ ಒಳಪಡಿಸೋದಿಲ್ವಾ? ಏನೋ ತನಿಖೆಗೆ ಒಳಪಡಿಸ್ತಿದ್ದಂಗೆ ನೀವು ಎ ಒನ್ ಆರೋಪಿ ಮಾಡೋದೇ ಆದರೆ ಇದು ರಾಜಕೀಯ ದುರುದ್ದೇಶ ಅಲ್ವಾ? ಇದು ರಾಜಕೀಯವಾಗಿ ಇವ್ರನ್ನ ಮುಗಿಸ್ಬೇಕು ಅನ್ನೋದು ಷಡ್ಯಂತ್ರ ಅಲ್ವಾ? ಇದನ್ನು ಮಾನ್ಯ ಪೊಲೀಸ್ ಇಲಾಖೆ ಮತ್ತು ಸರ್ಕಾರದವರು ಮತ್ತು ಅಲ್ಲಿರುವಂಥ ಈಗಿನ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇವರೆಲ್ಲ ಸೇರಿಕೊಂಡು ನಮ್ಮ ಸುಧಾಕರ್ ಸನ್ಮಾನ್ಯ ಶ್ರೀ ಸುಧಾಕರ್ ಅವ್ರ ಮೇಲೆ ತೇಜೋವಧೆ ಮಾಡ್ತಾ ಇದ್ದಾರೆ. ಇದನ್ನು ಅವ್ರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಅಂದಿದ್ದಾರೆ ಅಂತ ಇದನ್ನೆಲ್ಲ ಷಡ್ಯಂತ್ರ ಮಾಡಿ ಯಾವುದೇ ಒಂದು ಅವ್ರ ಮೇಲೆ ಅಲಿಗೇಷನ್ಸ್ ಮಾಡೋಕ್ಕಾಗಿರಲಿಲ್ಲ. ಇದೊಂದು ಅಲಿಗೇಷನ್ ಸಿಕ್ತು, ಇದನ್ನು ರಾಜಕೀಯವಾಗಿ ಪಳಗಿಸ್ಕೊಂಡು ಅದನ್ನು ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಿಸುವಂಥ ಹುನ್ನಾರ ನಡೆದಿದೆ. ಇದನ್ನು ನಾವು ನಮ್ಮ ನೆಲಮಂಗಲ ತಾಲೂಕಿನಾದ್ಯಂತ ಉಗ್ರವಾಗಿ ನಾವು ಖಂಡಿಸ್ತೀವಿ. ದಯಮಾಡಿ ತಮ್ಮಲ್ಲಿ ಕೇಳ್ಕೊಳೋದೇ ಎಷ್ಟು, ಏನೇ ಒಂದು ಕ ಒಂದು ಕಂಪ್ಲೇಂಟ್ ಬಂದರೆ ಅದನ್ನು ಪರಿಶೀಲನೆ ಮಾಡಿ ತಾವು. ಎಲ್ಲ ತಮ್ಮ ವಿವೇಚನೆಯಲ್ಲೇ ನಡೀತಾ ಐತೆ, ಸರ್ಕಾರ ನಿಮ್ಮದೇ ಇದೆ. ಹಾಗೆಯೇ ನಮ್ಮ ಎಂ ಪಿ ಸಾಹೇಬ್ರನ್ನು ಕೂಡ ನೇರವಾಗಿ ಹೇಳಿದ್ದಾರೆ, ನಾವು ಇದರಲ್ಲಿ ಯಾವುದೇ ಕಾರಣಕ್ಕೂ ಆ ವ್ಯಕ್ತಿ ನನಗೆ ಸಂಬಂಧನೇ ಇಲ್ಲ, ಆ ವ್ಯಕ್ತಿ ನಾವು ನೋಡೇ ಇಲ್ಲ ಅಂತಲೇ ಹೇಳಿದ್ದಾರೆ. ಮತ್ತು ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ನೀವು ಯಾವುದೇ ತನಿಖೆ ಮಾಡಿದ್ರೂ ಕೂಡ ನಾವು ಅದಕ್ಕೆ ಸ್ಪಂದಿಸ್ತೀವಿ ಅಂತಲೇ ಹೇಳಿದ್ದಾರೆ. ನಾವು ಹೇಳೋದೇನೆಂದರೆ, ಇಷ್ಟೆಲ್ಲ ಹೇಳಾದ್ಮೇಲೂ ಕೂಡ ಒಬ್ಬ ರಾಜಕೀಯವಾಗಿರುವಂಥ ವ್ಯಕ್ತಿನ ಮತ್ತು ಈ ಒಂದು ಮ ಒಬ್ಬ ಪ್ರೆಸೆಂಟ್ ಇರೋವಂಥ ಎಂ ಪಿ ಶಾಸಕ ಎಂ ಪಿ ಅವ್ರ ಮೇಲೆ ನೀವು ಎ ಒನ್ ಆರೋಪ ಮಾಡೋದಾದರೆ ಎಷ್ಟು ಸರಿ? ಇದೊಂದಾಯ್ತಾ. ಇನ್ನೊಂದು, ಒಂದು ನಾಲ್ಕು ತಿಂಗಳು ಮುಂಚೆ ನಮ್ಮ ಮಡಿಕೇರಿ ಅಲ್ಲಿ ಒಂದು ಇನ್ಸಿಡೆಂಟ್ ನಡೀತದೆ. ತಮ್ಮ ಮಾಧ್ಯಮಗಳಲ್ಲಿ ಎಲ್ಲ ನೀವು ಬಿತ್ತರ ಮ ಬಿತ್ತರಿಸ್ತೀರ. ಏನಂತ ಅಂದರೆ, ನಮ್ಮ ವಿನಯ್ ಸೋಮಣ್ಣ ಅನ್ನೋರು ಬಿ ಜೆ ಪಿ ಕಾರ್ಯಕರ್ತರು, ಅವ್ರು ಏನು ಮಾಡ್ತಾರೆ, ನಮ್ಮ ಪೊನ್ನಣ್ಣ ನಮ್ಮ ಮಡಿಕೇರಿ ಶಾಸಕರಂತ ಕಾಂಗ್ರೆಸ್ ಶಾಸಕರಂತ ಪೊನ್ನಣ್ಣವ್ರ ಮೇಲೆ ಒಂದು ಅವ್ರು ಮಾಡಿದಂಥ ಒಂದು ಕೆಲಸದ ಇದ್ರ ಮೇಲೆ ಒಂದು ಇದರಲ್ಲಿ ಅದು ಪ್ರ ಇದರಲ್ಲಿ ಮೀಡಿಯಾದಲ್ಲಿ ಒಂದು ಸ್ಟೇಟಸ್ ಹಾಕ್ಕೊಂತಾರೆ. ಆ ಸ್ಟೇಟಸ್ ಹಾಕಾದ್ಮೇಲೆ ಅವ್ರಿಗೆ ಕೊಟ್ಟಂಥ ಕಿರುಕುಳ ಅಷ್ಟಿಷ್ಟಲ್ಲ. ಅವರು ಒಬ್ಬರು ಗುತ್ತಿಗೆದಾರರಾಗಿರ್ತಾರೆ. ಗುತ್ತಿಗೆದಾರರಾಗಿ ಅವರು ಅಷ್ಟು ಹಲವಾರು ದುಡ್ಡುಗಳು ಬರಬೇಕಾಗಿರ್ತೈತೆ. ಅದರ ಆ ವಿಚಾರವಾಗಿ ಶಾಸಕರ ಹತ್ರ ಹಲವಾರು ಬಾರಿ ಮಾತಾಡ್ತಾರೆ, ಮೆಸೇಜ್ಗಳಲ್ಲಿರ್ತವೆ, ಫೋನ್ಗಳು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅದೆಲ್ಲ ತಮ್ಮ ಮಾಧ್ಯಮ ಮಿತ್ರರಿಂದ ನಿಮ್ಗಳ ನಮಗೆ ಬಂದಿದ್ದು. ಅದಾದಮೇಲೆ ಅವ್ರಿಗೆ ಗುತ್ತಿಗೆದಾರರಿಗೆ ಕಿರುಕುಳ ತಾಳಾರ್ದ ಏನು ಮಾಡ್ತಾರೆ, ಸತ್ತೋಗ್ತಾರೆ. I mean ಅವರನ್ನು ಡೆತ್ ನೋಟ್ ಬರೆದಿಟ್ಬಿಟ್ಟು ಮರಣ ಆಗ್ತಾರೆ. ಆ ಡೆತ್ ನೋಟಲ್ಲಿ ಪೊನ್ನಣ್ಣ, ಮಂತರ್ಗೌಡ ಮತ್ತು ತನ್ವೀರ್ ಮೋ ಮೊಯಿನ್ ಅಂತ ಹೇಳ್ಬಿಟ್ಟು ಮೂರೇ ಮೂವರು ಹೆಸರುಗಳನ್ನ ಬರೆದುಬಿಟ್ಟು ಅವರು ಡೆತ್ ನೋಟಲ್ಲಿ ಬರೆದಿಟ್ಬಿಟ್ಟು ಆತ್ಮಹತ್ಯೆಗೆ ಶರಣಾಗ್ತಾರೆ. ಆದರೆ ಇಲ್ಲಿ ಈಗಿರೋ ಸರ್ಕಾರ ನಮ್ಮ ಸುಧಾಕರ್ ಅವ್ರನ್ನ ಈಗ ಸೇರಿಸ್ಬೇಕು ಅನ್ನೋದೇ ಇದ್ಮೇಲೆ ಅವರು ಪೊನ್ನಣ್ಣವ್ರನ್ನೂ ಸೇರಿಸ್ಬೇಕಲ್ವ, ಪೊನ್ನಣ್ಣವ್ರನ್ನೂ ಸೇರಿಸ್ಬೇಕಲ್ಲ. ಯಾಕೆಂದರೆ ನಮ್ಮ ಸರ್ಕಾರ, ನಮ್ಮ ರಾಜ್ಯದಲ್ಲಿರುವಂಥ ಸಂವಿಧಾನ ಒಂದೇ, ಎಲ್ಲರಿಗೂ ಕಾನೂನು ಒಂದೇ.
ಒಂದು ಡೆತ್ ನೋಟಲ್ಲಿ, ಇವಾಗಿರೋ ಡೆತ್ ನೋಟಲ್ಲಿ ಸುಧಾಕರ್ ಅವ್ರ ಹೆಸರು ಸೇರಿಸಿದ್ದಾರೆ. ಅವ್ರನ್ನ ತಕ್ಷಣ ಅವ್ರನ್ನೆಲ್ಲ ಕರೀತಾರೆ, ಅವ್ರನ್ನ ಆ ಮಹಿಳೆನ ಕರೀತಾರೆ, ಅವ್ರ ಅವ್ರು ಕಂಪ್ಲೇಂಟ್ ಕೊಡೋಕೆ ಬಂದವ್ರು ಕರೀತಾರೆ, ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅವ್ರು ಬರ್ಕೊಂಬಂದಿದ್ದ ಕಂಪ್ಲೇಂಟ್ನ ಹರಿದಾಕ್ತಾರೆ. ಇವ್ರಿಗೆ ಹೆಂಗೆ ಬೇಕು ಹಂಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಎ ಒನ್ ಆರೋಪಿನಾಗ ಮಾಡ್ತಾರೆ. ಈ ನಮ್ಮ ಸುಧಾಕರ್ ಸಾಹೇಬ್ರದ್ದು ಇದರಲ್ಲಿ ನೇರವಾಗಿ ಅವ್ರು ಯಾವತ್ತೂ ಮೀಟು ಕೂಡ ಮಾಡಿರಲ್ಲ, ಅವನ್ನ ಯಾರು ಬಾಬು ಹತ್ರದ್ದು ಮಾತೇ ಆಡಿರಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ. ಇವರಿಬ್ಬರೂ ಕೂಡ ಸುಧಾಕರ್ ಅವ್ರಿಗೆ ಗೊತ್ತಿರಲ್ಲ. ಎಲ್ಲಾಗಲಿ ಒಂದು ಪ್ರೆಸ್ ಮೀಡಿಯಾದಲ್ಲಾಗಲಿ ಅಥವಾ ಎಲ್ಲಾಗಲಿ ಒಂದು ಭಾವಚಿತ್ರ ಆಗಲಿ ಎಲ್ಲನ ಕಂಡಿದ್ದೀರಾ? ಎಲ್ಲೂ ಇಲ್ಲ. ನಮ್ಮ ಸ ಎಂ ಪಿ ಅವರು ಹೇಳಿದ್ದಾರೆ ಅವರಿಬ್ಬರನ್ನು ಮುಖಪರಿಚಯನೇ ಇಲ್ಲ ಅಂತ. ಆದ್ರೂ ಇವ್ರ ಮೇಲೆ ನೀವು ಅಲಿಗೇಷನ್ ಅಲ್ಲಿ ಎ ಒನ್ ಮಾಡಿ ಎ ಒನ್ ಆರೋಪಿ ಮಾಡ್ತೀರಾ. ಅದೇ ಅದೇ ಪೊನ್ನಡವ್ರ ಮೇಲೆ ಯಾಕೆ ಮಾಡಲ್ಲ? ನಾವು ಇಡೀ ನಮ್ಮ ಬಿ ಜೆ ಪಿ ಇಡೀ ನಮ್ಮ ಬಿ ಜೆ ಪಿ ಕಾರ್ಯಕರ್ತರೆಲ್ಲ ಹೋಗಿ ಸ್ಟ್ರೈಕ್ ಮಾಡಾದ್ಮೇಲೆ ತನ್ವೀರ್ ಮೊಯಿನ್ ಅನ್ನೋರ ಮೇಲೆ ಒಂದು ಕಂಪ್ಲೇಂಟ್ ರೈಸ್ ಮಾಡ್ತೀರಾ, ಅದಾದಮೇಲೆ ಮಂತರ್ಗೌಡರ ಮೇಲೆ ಮಾಡ್ತೀರಾ. ಪೊನ್ನಣ್ಣವರಲ್ಲಿ ನಿಮಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯನಾ? ಈ ಥರ ನೀವು ಅಲಿಗೇಷನ್ಸ್ ಮಾಡಿಕೊಂಡು ಸರ್ಕಾರ ಸರ್ಕಾರನ ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳಿ. ಯಾಕೆಂದರೆ ಒಬ್ಬರನ್ನ ಕೆಡಿಸೋದಕ್ಕೇ, ಒಬ್ಬರನ್ನ ತೇಜೋವಧೆ ಮಾಡೋದಕ್ಕೇ ನೀವು ಸಮಯ ಕೊಟ್ಕೊಂಡು ಕೂತ್ಕೊಂಡ್ರೆ ಅಭಿವೃದ್ಧಿ ಕೆಲಸ ಎಲ್ಲಿ ಮಾಡ್ತೀರಾ? ಯಾಕೆ ಅಷ್ಟು ಮೇಲೆ ಅವ್ರ ಮೇಲೆ ಕಣ್ಣು?